ಮೇಷ್ಟ್ರೆ, ನೀವು ನನ್ನ ಮಗ ಕಾಪಿ ಮಾಡ್ದ ಎಂದು ಪರೀಕ್ಷೆ ಹಾಲಿನಿಂದ ಹೊರಗೆ ಕಳಿಸಿದ್ದು ನ್ಯಾಯನ? ಅವನು ಪರೀಕ್ಷೆಯಲ್ಲಿ ಕಾಪಿ ಮಾಡಿದ್ದಾನೆ. ನನ್ನ ಮಗ ಕಾಪಿ ಮಾಡಿದ್ದಾನೆಂದು ಹೇಗೆ ಹೇಳ್ತೀರಿ? ಅವನ ಬಳಿಯಿಂದ ಚೀಟಿಗಳು ಸಿಕ್ಕಿವೆ, ಅದು ಅವನೇ ತಂದಿದ್ದು ಎಂದು ಹೇಗೆ ಹೇಳ್ತೀರಿ? ಅದು ಅಲ್ಲದೆ ಬೇರೆ ಊರಿನಿಂದ ಬಂದ ಅವರು ಪುಸ್ತಕ ನೋಡಿ ಉತ್ತರ ಬರೆದಿದ್ದಾರೆ. ನೀವು ಅವರಿಗೆ ಹಾಗೆ ಮಾಡಲು ಆನ್ಸರ್ ಗುರುತು ಮಾಡಿ ಕೊಟ್ಟಿದ್ದು ಗೊತ್ತು ನಮಗೆ. ಪ್ಲೀಸ್ ಸುಮ್ಮನೆ ಆರೋಪ ಮಾಡಬೇಡಿ. ನಿಮ್ಮಲ್ಲಿ ಅದರ ದಾಖಲೆ ಇದ್ದರೆ ಕಂಪ್ಲೇಂಟ್ ಬರೆದು ಪ್ರಮಾಣೀಕರಿಸಿ ದೂರು ಕೊಡಿ. ಅದು ಬಿಟ್ಟು ಬಾಯಿಗೆ ಬಂದ ಹಾಗೆ ಹೇಳಬೇಡಿ. ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡಬೇಕಾಗುತ್ತದೆ. CCTV footage ತೆಗಿರಿ, ತೋರಿಸ್ತೇನೆ. ನೀವು ಅದನ್ನು ಡಿಲೀಟ್ ಮಾಡಬೇಡಿ. ಅದು ಹಾಗೆಲ್ಲ ಕೊಡಕ್ಕಾಗಲ್ಲ, ಅದು ಕಾನೂನಿನ ಉಲ್ಲಂಘನೆ. ಆದ್ದರಿಂದ ಡಿಲೀಟ್ ಮಾಡಿದ್ದೇವೆ. ಹೋಗ್ಲಿ, ಕಾಪಿ ಮಾಡಿ ಬರೆದವರ ವಿಳಾಸವಾದರೂ ಕೊಡಿ, ಅವರ ಬಾಯಿಂದಲೇ ಹೇಳಿಸುತ್ತೇನೆ. ಅವರಿಗೆಲ್ಲ ಮನೆ ಇದೆ ಎಂದು ಯಾರು ಹೇಳಿದರು? ಭಾರತದಲ್ಲಿ ಎಷ್ಟೋ ಜನರಿಗೆ ಮನೆ ಇಲ್ಲ ಗೊತ್ತಾ ನಿಮಗೆ? ಅವರು ಯಾವ ಅಡ್ರೆಸ್ ಇಟ್ಕೊಂಡಿರೋ ಸಾಧ್ಯ ಹೇಳಿ? ನೀವು ಚೀಫ್ ಎಲೆಕ್ಷನ್ ಕಮಿಷನರ್ ಅಂತ ಮಾತನಾಡುತ್ತಾ ನನ್ನ ಮಗನ ಭವಿಷ್ಯ ಹಾಳು ಮಾಡಿದಿರಿ. ಒಂದು ವರ್ಷ ವ್ಯರ್ಥ ಆಯ್ತು. ಇನ್ನು ಮುಂದೆ ಎಲ್ಲರಿಗೂ ಹೀಗೇನೆ. ಎಲೆಕ್ಷನ್ ಚೀಫ್ ಕಮಿಷನರ್ ಎಲ್ಲರಿಗೂ ಒಳ್ಳೆಯ ದಾರಿ ತೋರಿಸಿಕೊಟ್ಟಿದ್ದಾರೆ. ನಾವು ಬಚಾವ್. <laughs> ವಿದ್ಯಾರ್ಥಿಗಳಿಂದಲೇ ಎಲ್ಲ ಹೇಳಿಸ್ತೇನೆ ನೋಡಿ. ಬರ್ತೇನೆ.